ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಗಂಟ್ಲು ಕಟ್ಟೋ ಥರ ಆಗ್ತಾ ಇದೆ. ಇವಾಗಂತೂ ಕೋಲ್ಡ್ ಸೀಸನ್ಗೆ ಮಕ್ಕಳಿಗೂ ಎಲ್ಲ ಕೋಲ್ಡು, ನಮಗೂ ಕೋಲ್ಡು. ಅಯ್ಯೋ, ತಡೆಯೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಗಂಟ್ಲೆಲ್ಲ ಕಟ್ಟಿರೋ ಥರ ಆಗ್ತಾ ಇದೆ. ರಂಗಗೂ ಹುಷಾರಿಲ್ಲ, ರಂಗನೂ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಾನೆ. ಬನ್ನಿ, ಇವಾಗ ಪಾನಿಪುರಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಗೋಲ್ಗುಪ್ಪ ರೆಸಿಪಿ ತೋರಿಸ್ತೀನಿ. ದಿನ ಡೈಲಿ ಇವಾಗ ಏನು ಮಾಡೋಣ, ಇವತ್ತು ಸ್ವಲ್ಪ ರೆಸಿಪಿ ಮಾಡೋಣ ಅಂತ ರೆಸಿಪಿ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ನಿಮ್ಗೆ ಏನಾದ್ರು ಪಾರ್ಟ್ ಟೈಮ್ ಜಾಬ್ ಬೇಕು ಅಂತ ಅನ್ನೋರು ನನಗೆ DM ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡಿ, ಯೂಟ್ಯೂಬಲ್ಲೇ ಕಮೆಂಟ್ ಮಾಡಿ. ಯಾರಿಗೆಲ್ಲ ಆಸಕ್ತಿ ಇದೆ ನೋಡಿ ಅಂಥವ್ರು ಕಮೆಂಟ್ ಮಾಡಿ. ಯೂಟ್ಯೂಬಲ್ಲಿ 500 ಸಬ್ಸ್ಕ್ರೈಬರ್ಸಿಂದ 5000ದ ಒಳಗಡೆ ಸಬ್ಸ್ಕ್ರೈಬರ್ಸ್ ಇದ್ದರೂ ಸಾಕಾಗುತ್ತೆ. ಇಂಟ್ರೆಸ್ಟ್ ಇರೋರು ಮಾತ್ರ ಪಾರ್ಟ್ ಟೈಮ್ ಜಾಬು ಸಿಗುತ್ತೆ ಫ್ರೆಂಡ್ಸ್. ನಿಮಗೂ ಸಹಿತ ಸಿಗುತ್ತೆ. 500 ಜನ ಸಬ್ಸ್ಕ್ರೈಬರ್ಸಿಂದ 5000 ಒಳಗಡೆ ಸಬ್ಸ್ಕ್ರೈಬರ್ಸ್ ಇದ್ದರೂ ಪರವಾಗಿಲ್ಲ. ತುಂಬ ಇಂಟ್ರೆಸ್ಟ್ ಆಸಕ್ತಿ ಇರೋರು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅವ್ರ ನಂಬರ್ ಕೊಡ್ತೀನಿ. ನೀವು ವಾಟ್ಸಪ್ಪಲ್ಲೇ ಅವ್ರ ಜೊತೆ ಮಾತಾಡಿ ನೀವು ಸಹಿತ ಪಾರ್ಟ್ ಟೈಮ್ ಜಾಬು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಫುಲ್ಲು ಡೀಟೇಲಾಗಿ ಅವರೇ ಎಲ್ಲ ಹೇಳ್ತಾರೆ, ಯಾವ್ಯಾವ ರೀತಿ ಇರುತ್ತೆ ಅಂತ ಎಲ್ಲ ಹೇಳ್ತಾರೆ. ಪಾರ್ಟ್ ಟೈಮ್ ಜಾಬ್ ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು ಚಂದನ ಮೇಡಮ್ ಸಹಿತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಇಂಥ ಆಪರ್ಚುನಿಟಿ ಯಾರು ಸಹಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಯೂಟ್ಯೂಬ್ ಯಾರು ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಅನ್ನೋರು, ಆಲ್ರೆಡಿ 500 ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅಂತ ಅನ್ನೋರು, ಬೇಗ ಬೇಗ ನೀವು ಇಂಥ ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ತುಂಬ ಇಂಟ್ರೆಸ್ಟಿಂದ ವರ್ಕ್ನ ಮಾಡಿ. ಇಂಟ್ರೆಸ್ಟಿಂದ ವರ್ಕ್ ಮಾಡೋರು ಪ್ಲೀಸ್ ನನಗೆ ಇಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ, ಓಕೆನಾ? ಬನ್ನಿ, ಇನ್ನೇನು ಇಲ್ಲ ಫ್ರೆಂಡ್ಸ್. ಬನ್ನಿ, ಇವಾಗ ಪಾನಿಪುರಿ ಮಾಡಿಬಿಡೋಣ. ನೋಡಿದ್ರ ಫ್ರೆಂಡ್ಸ್, ಆ ಯೂಟ್ಯೂಬ್ ಮಾಡ್ತಿರೋರ್ಗೂ ಸಹಿತ ಪಾರ್ಟ್ ಟೈಮ್ ಜಾಬು ಚಂದನ ಮೇಡಮ್ ಕೊಡ್ತಾ ಇದ್ದಾರೆ. ಯಾರಿಗೂ ಸಹಿತ ಮೋಸ ಆಗೋದಿಲ್ಲ. ಆದರೆ ನಿಮಗೆ ತುಂಬ ಇಂಟ್ರೆಸ್ಟ್ ಇರಬೇಕು, ಕಲಿಬೇಕು ಅನ್ನೋ ಆಸಕ್ತಿ ಇದ್ದವರು ಇವಾಗಲೇ ಹೋಗಿ ಚಂದನ ಮೇಡಮ್ ಹತ್ರ ಇಂಗ್ಲೀಷ್ ಅಕಾಡೆಮಿಗೆ ಜಾಯಿನ್ ಆಗಿ. ತುಂಬ ಇಂಟ್ರೆಸ್ಟ್ ಇದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಅನ್ನೋರು ಅವ್ರ ಹತ್ರ ಈ ಫುಲ್ ಇಂಗ್ಲೀಷ್ ಕಲ್ತ್ಕೊಂಡು ಯಾವ ರೀತಿಯಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಅದೆಲ್ಲ ಫುಲ್ ಸ್ಕಿಲ್ಸನ್ನು ಹೇಳ್ಕೊಟ್ಟು ಅವರು, ನೀವು ಸಹಿತ ಯೂಟ್ಯೂಬಲ್ಲಿ ಹಣ ಪಡ್ಕೊಳ್ಬೋದು. ಮತ್ತು ಅವ್ರ ಹತ್ರ ಪಾರ್ಟ್ ಟೈಮ್ ಜಾಬು ಸಹಿತ ನೀವು ಪಡ್ಕೊಳ್ಬೋದು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದೇ ವಾರಕ್ಕೆ ಅವರು ಪಾರ್ಟ್ ಟೈಮ್ ಜಾಬ್ ಕೊಡ್ತಾರೆ. ಆಲ್ರೆಡಿ ಯೂಟ್ಯೂಬ್ ಇದ್ದರೆ ಪಾರ್ಟ್ ಟೈಮ್ ಜಾಬು ಕನ್ಫರ್ಮ್ ಇರುತ್ತೆ. ಯೂಟ್ಯೂಬ್ ಇಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ನಂತರ ನಿಮಗೆ ಪಾರ್ಟ್ ಟೈಮ್ ಜಾಬು ಕೊಟ್ಟೇ ಕೊಡ್ತಾರೆ ಫ್ರೆಂಡ್ಸ್. ಇದು ಯಾವುದೇ ರೀತಿಯಾಗಿ ಮೋಸ ಅಲ್ಲ. ಬೇಗ ಬೇಗ ಹೋಗಿ, ಹಿಂದೆ ಮುಂದೆ ನೋಡೋದಕ್ಕೆ ಹೋಗ್ಬೇಡಿ. ನಾನು ಸಹಿತ ಜಾಯಿನ್ ಆಗಿದ್ದೀನಲ್ವ, ನನ್ನ ಕಡೆಯಿಂದ ಎಷ್ಟೊಂದು ಜನ ಜಾಯಿನ್ ಆಗಿದ್ದಾರೆ. ಒಳ್ಳೊಳ್ಳೆ ರೆಸ್ಪಾನ್ಸಿಬಲ್ ಬರ್ತಾ ಇದೆ. ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಇಷ್ಟೊಂದು ಜನ ಸೇರ್ಕೊಳ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬೇಗ ಬೇಗ ಹೋಗಿ ನೀವು ಸಹಿತ ಚಂದನ ಮೇಡಮ್ ಹತ್ರ ಜಾಯಿನ್ ಆಗಿ ಅಂತ ಕೇಳ್ಕೊತೀನಿ. ಮತ್ತು ಪಾರ್ಟ್ ಟೈಮ್ ಜಾಬ್ ಬೇಕು ಅಂತ ಅನ್ನೋರು, ಯೂಟ್ಯೂಬ್ ಮಾಡ್ತಿರೋರು ಮಾತ್ರ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಂಬರ್ ಸೆಂಡ್ ಮಾಡಿ. ಇಲ್ಲ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ನಂದು ಮೆಸೇಜರಲ್ಲಿ ನೀವು ಮೆಸೇಜ್ ಮಾಡ್ಬೋದು, ಆಯಿತಾ? ಬನ್ನಿ, ಇವಾಗ ಬೇಗ ಬೇಗ ಹೋಗಿ ಗೋಲ್ಗುಪ್ಪನ ಯಾವ ರೀತಿಯಾಗಿ ಮಾಡೋದು ಅಂತ ತೋರ್ತೀವಿ. ಸಿಂಪಲಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ಎಷ್ಟೋ ದಿನ ಆಗಿತ್ತು ಫ್ರೆಂಡ್ಸ್, ಆ ಡಿಮಾರ್ಟಲ್ಲಿ ತೊಗೊಂಬಂದು ಗೋಲ್ಗುಪ್ಪ ಒಂದು 2 ತಿಂಗಳೇನೋ ಆಯಿತು, ಅಲ್ಲೇ ಇಟ್ಟಿದ್ದೀವಿ. ಅದಕ್ಕೆ ಇವತ್ತು ಮಾಡಿಬಿಡೋಣ, ಏನಾರು ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀವಿ. ಯಾವ ರೀತಿಯಾಗಿ ಮಾಡ್ತೀನಿ ಮತ್ತು ಯಾರಿಗೆಲ್ಲ ಗೋಲ್ಗುಪ್ಪ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಪಾನಿಪುರಿ ಲವರು, ಅಷ್ಟೊಂದು ಗೋಬಿ ಮಂಚೂರಿ ಇಷ್ಟ ಆಗೋದಿಲ್ಲ. ಪಾನಿಪುರಿ ಅಂತ ಅಂದರೆ ನನಗೆ ತುಂಬ ಇಷ್ಟ. ಯಾರಿಗೆಲ್ಲ ಪಾನಿಪುರಿ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ, ಆಯಿತಾ? ಇಷ್ಟ ಇಲ್ದಿದ್ರು ಕಮೆಂಟ್ ಮಾಡಿ, ಇಷ್ಟ ಇದ್ದರೂ ಕಮೆಂಟ್ ಮಾಡಿ. ಓಕೆ, ಬನ್ನಿ.
ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಗೋಲ್ಗುಪ್ಪ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮತ್ತು ಯಾರಿಗಾರು ತುಂಬ ಇಂಟ್ರೆಸ್ಟ್ ಇದೆ ಅಂತ ಅನ್ನೋರು ಕೆಲಸ ಮಾಡೋದಕ್ಕೆ ಆರಾಮ್ಸೆಗೆ ಮನೇಲೇ ಕುತ್ಕೊಂಡು ಮಾಡ್ಕೋಬೋದು, ತುಂಬ ಈಸಿಯಾಗಿರುತ್ತೆ. 500 ಸಬ್ಸ್ಕ್ರೈಬರ್ಸ್ ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. ನನಗೆ ಇವಾಗಲೇ ಹೋಗಿ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ message ಮಾಡಿ, ಅವ್ರ ನಂಬರ್ ಸೆಂಡ್ ಮಾಡ್ತೀನಿ. ನೀವು ವಾಟ್ಸಪ್ ಆರ್ ಕಾಲ್ ಮಾಡಿ ನೀವು ಮಾತಾಡ್ಬೋದು ಅವ್ರ ಹತ್ರ. ನೋಡಿ, ಸುಮ್ಮನೆ ಇದ್ದವ್ರಿಗೆ, ಯೂಟ್ಯೂಬ್ ಮಾಡ್ತಿರೋರಿಗೆ, ಜಸ್ಟ್ 500 ಸಬ್ಸ್ಕ್ರೈಬರ್ಸ್ ಇದ್ದವ್ರಿಗೆ ಪಾರ್ಟ್ ಟೈಮ್ ಜಾಬ್ ಕೊಡ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವು ಸಹಿತ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊತಿರೋರು ಇವಾಗಲೇ ಹೋಗಿ ಜಾಯ್ನ್ ಆಗಿ ಫ್ರೆಂಡ್ಸ್. ಆ ಹಿಂದೆ ಮುಂದೆ ನೋಡೋದಕ್ಕೆ ಹೋಗ್ಬಿಡಿ, ಖಂಡಿತವಾಗಿಯೂ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಆಯಿತಾ. ನೀವು ಆರಾಮ್ಸೆಗೆ ಮನೇಲಿ ಕುತ್ಕೊಂಡು ದುಡ್ಡನ್ನ ದುಡಿಬೋದು, ಅವ್ರ ಹತ್ರ ಜಾಬು ಸಹಿತ ಪಡ್ಕೊಳ್ಬೋದು, ಯೂಟ್ಯೂಬು ಸಹಿತ ಮಾಡ್ಬೋದು ಆಯಿತಾ. ಯಾವ ರೀತಿಯಾಗಿ ಮಾಡೋದು ಎಲ್ಲ ಫುಲ್ಲು ಡೀಟೇಲಾಗಿ ಹೇಳ್ಕೊಡ್ತಾರೆ ಅವರೇ ಸಹಿತ. ಮತ್ತು ಇಲ್ಲಿ ಬನ್ನಿ, ಪಾನಿಪುರಿ ಮಾಡೋದಕ್ಕೆ ಯಾವ ರೀತಿಯಾಗಿ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳ್ತೀನಿ. ಇಲ್ಲಿ ಬಟಾಣಿ ತೊಗೊಂಡಿಲ್ಲ ಫ್ರೆಂಡ್ಸ್, ಆ ಕಡಲೆಕಾಳು ತೊಗೊಂಡಿದ್ದೀನಿ. ಬಟಾಣಿ ಇರಲಿಲ್ಲ, ನನಗೆ ಕಡಲೆಕಾಳು ತುಂಬ ಇಷ್ಟ, ಅದಕ್ಕೆ ಕಡಲೆಕಾಳು ಸಹಿತ ಹಾಕಿದ್ದೀನಿ. ಕಡಲೆಕಾಳು ಹಾಕಿ ಅದನ್ನು ಒಂದು 2ರಿಂದ 3 ವಿಸಲ್ ಕೂಗ್ಸೋದಕ್ಕೆ ಇಡ್ತಾ ಇದ್ದೀನಿ. ಒಂದು 3 ವಿಸಲ್ 4 ವಿಸಲ್ ಕೂಗಿಸ್ಕೋಬೇಕು. ಇನ್ನೂ ಕಡಲೆಕಾಳು ನೆನೆಸಿರಲಿಲ್ಲ, ನೆಂದಿರಲಿಲ್ಲ. ನೀವು ಬೇಕು ಅಂತಂದರೆ ಮುಂಚೆಲೇ ಒಂದು 3 ಅವರ್ ಮುಂಚೆಲೇ ನೆನೆಸಿ ಒಂದು 2 ವಿಸಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಸಪ್ರೇಟ್ ಹಾಕ್ತಾ ಇದ್ದೀನಿ, ಅದು ಕಾಳು ನೆಂದಿರಲಿಲ್ಲ ಅಲ್ವಾ, ಅದಕ್ಕೆ ಆಲೂಗೆಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಒಂದು ಅರ್ಧ ಕೆ ಜಿಯಷ್ಟು ಹಾಕ್ಕೊಂಡು ಮೇಲುಗಡೆ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದೀನಿ. ನೀವು ಸಿಪ್ಪೆ ತೆಕ್ಕೊಳ್ದಿರೋ ಪರವಾಗಿಲ್ಲ, ಮಧ್ಯೆ ಕಟ್ ಮಾಡಿ ಬೇಯಿಸಿ ಆಮೇಲೆ ಸಿಪ್ಪೆ ತೆಕ್ಕೊಳ್ಬೋದು. ಅದನ್ನು ಆಲೂಗೆಡ್ಡೆನ ಒಂದು 2ರಿಂದ 3 ವಿಸಲ್ ಕೂಗಿಸ್ಕೊಳ್ತೀನಿ ಫ್ರೆಂಡ್ಸ್. ಅದು ಚೆನ್ನಾಗಿ ಮೆತ್ತಗಾಗಬೇಕು ಅಂದರೆ 3 ವಿಸಲ್ ಕಂಪಲ್ಸರಿಯಾಗಿ ಬೇಕೇ ಬೇಕು. ಬನ್ನಿ, 2 ವಿಸಲ್ ಬರೋ ಅಷ್ಟೊತ್ತಿಗೆ ಇಲ್ಲಿ ನಾವು ಪಾನಿ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕೊಳ್ಳಿ, ಶುಂಠಿ ಜಾಸ್ತಿ ಹಾಕೊಳ್ಳಿ. ಈ ಕೋಲ್ಡ್ ಸೀಸನ್ಗಂತೂ ಈ ಥರ ಪಾನಿ ಮಾಡ್ಕೊಂಡು ದಿನ ದಿನ ಬೇಡ, ಮಕ್ಕಳಿಗೆ ಒಂದೊಂದು ಗ್ಲಾಸ್ ಕೊಡಿ, ತುಂಬ ಚೆನ್ನಾಗಿರುತ್ತೆ. ವಾರದಲ್ಲಿ ಒಂದು 2 ಸರಿ ಮಾಡ್ಕೊಂಡು ಕುಡೀರಿ, ಅದು ತುಂಬ ಹೆಲ್ದಿಗೆ ಒಳ್ಳೆಯದು. ನೋಡಿ, ಪುದೀನ ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ. ಪುದೀನ ಇಲ್ಲಿ ಕೊತ್ತಂಬರಿ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಪುದೀನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ಎರಡು ಸಮ ಪ್ರಮಾಣದಲ್ಲಿ ತೊಗೊಳ್ಬೋದು, ಎರಡು ಒಂದೊಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಬಂದು ಪಾನಿ ಎಲ್ಲ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪೇನು ಹಾಕ್ಕೊಂಡಿಲ್ಲ, ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇಷ್ಟೊಂದು ನೀರು ಹಾಕಿಲ್ಲ, ರುಬ್ಬಿದ ನಂತರ ಅದರೊಳಗಡೆ ನೀರನ್ನು ಹಾಕ್ಕೊಂಡಿದ್ದೀನಿ. ಸೋಸ್ಕೊಳ್ಳೋಣ ಬನ್ನಿ. ಬೇಗ ಬೇಗ ಹೇಳ್ತಾ ಇದ್ದೀನಿ, ಯಾಕೆಂತಂದರೆ ನಿಮಗೆ ಬೋರ್ ಆಗ್ಬಾರ್ದು ಅಲ್ವಾ, ತುಂಬ ನಿಧಾನಕ್ಕೆ ಹೇಳ್ಬಿಟ್ರೆ ನಿಮಗೂ ಬೋರ್ ಆಗಿಬಿಡುತ್ತೆ ಅಂತ ಅದಕ್ಕೆ ಬೇಗ ಬೇಗ ಹೇಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡ್ಕೊತೀನಿ ಫ್ರೆಂಡ್ಸ್. ಹೋಲ್ಸೇಲ್ ರೇಟಲ್ಲೂ ಸಹಿತ ಗೋಲ್ಗುಪ್ಪ ಸಿಗುತ್ತೆ. ಇದೆಲ್ಲ ರಸನ ಸೋಸಿಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪಾನಿಗೆ ಏನು ರೆಡಿ ಮಾಡಿದ್ವಿ ನೋಡಿ, ಪುದೀನ ಕೊತ್ತಂಬರಿ ಅದೆಲ್ಲ ನೀಟಾಗಿ ಸೋಸಿಟ್ಕೊಂಡಿದ್ದೀನಿ. ಪಾನಿ ಯಾವ ರೀತಿಯಾಗಿದೆ ಅಂತ ಆಮೇಲೆ ತೋರ್ತೀನಿ. ಅದಕ್ಕಿನ್ನೂ ಉಪ್ಪು ಹುಣಸೆಹಣ್ಣು ಏನೂ ಹಾಕಿಲ್ಲ. ಇವಾಗ ಆಲೂಗಡ್ಡೆ ಚೆನ್ನಾಗಿ ಬೆಂದಿತ್ತು ಅಲ್ವಾ, ಅದು ಸ್ಮ್ಯಾಶ್ ಮಾಡ್ಕೊಂಬಿಡೋಣ ಅಂತ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಎಷ್ಟು ಸ್ಮ್ಯಾಶ್ ಆಗ್ತಿದೆ ನೋಡಿ, ಎಷ್ಟು ಮೆತ್ತಗಾಗ್ತಾ ಇದೆ ನೋಡಿ. ಈ ರೀತಿಯಾಗಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಅದಕ್ಕೆ ಒಂದು 3 ವಿಸಲ್ ಬೇಕಾಗುತ್ತೆ. ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ನೋಡಿ ಪಾನಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಹುಣಸೆಹಣ್ಣಿಂದ ಸಹ ಹಾಕ್ಕೊಂಡಿದ್ದೀನಿ.
ನಿಂಬೆಹಣ್ಣು ಒಂದಾದರೆ ಸಾಕಾಗುತ್ತೆ. ಹುಣಸೆಹಣ್ಣಿನ ರಸ, ನಿಂಬೆಹಣ್ಣಿನ ರಸ ಎರಡೂ ಇರಬೇಕಾಗುತ್ತೆ. ಬರೀ ಹುಣಸೆಹಣ್ಣಿನ ರಸ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಬರೀ ನಿಂಬೆಹಣ್ಣಿನ ರಸನೂ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಒಂದು ನಿಂಬೆಹಣ್ಣಿನ ರಸನ ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸಖತ್ತಾಗಿದೆ ಮಾತ್ರ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕು ಅಂತ. ನಿಮಗೆ ಖಾರ ಕಡಿಮೆ ಇದೆ ಅಂತ ಅಂದರೆ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಖಾರ ಸ್ವಲ್ಪ ಜಾಸ್ತಿನೇ ಇತ್ತು. ಹಸಿಮೆಣ್ಸಿಕಾಯಿ, ಕಾಳುಮೆಣಸು ಎಲ್ಲ ಹಾಕಿದ್ವಿ ಅಲ್ವಾ, ಅದಕ್ಕಾಗಿ ಸ್ವಲ್ಪ ಬ್ಯಾಲೆನ್ಸಾಗಿತ್ತು ಖಾರ, ಅಷ್ಟೊಂದೇನು ಕಡಿಮೆ ಏನಿರಲಿಲ್ಲ, ಚೆನ್ನಾಗಿತ್ತು ಮಾತ್ರ. ನೋಡಿ ಫ್ರೆಂಡ್ಸ್, ಆ ಪಾನಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂತಂದರೆ ಲಾಸ್ಟಿಗೆ ಸ್ವಲ್ಪ ಮಧ್ಯೆ ಮಧ್ಯೆ ಈರುಳ್ಳಿ ಸಿಗಬೇಕು ಅಲ್ವಾ, ಅದಕ್ಕೆ ಈರುಳ್ಳಿನೂ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳಿ ಸಾಕಾಗುತ್ತೆ. ಎಲ್ಲ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೇಟಾಗುತ್ತೆ ಫ್ರೆಂಡ್ಸ್, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆರಾಮ್ಸಾಗಿ ಮನೇಲೇ ಮಾಡ್ಕೊಂಡು ನೀವು ಮಕ್ಕಳಿಗೆ, ನಿಮ್ಮ ಹಸ್ಬೆಂಡ್ಗೆ, ಎಲ್ಲ ಅಪ್ಪ ಅಮ್ಮಗೆ ಎಲ್ಲ ಫ್ಯಾಮಿಲಿ ಸಮೇತ ತಿನ್ಬೋದು ಆರಾಮ್ಸಾಗಿ. ನೋಡಿ, ಇಷ್ಟು ಆಗಿದೆ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತೀನಿ, ನೀರು ಹಾಕಿಲ್ಲ. ಹೇಗೂ ಪಾನಿ ರೆಡಿ ಆಯಿತು ಫ್ರೆಂಡ್ಸ್. ಅದು ತುಂಬ ಈಸಿಯಾಗಿ, ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾಸ್ತಿ ಏನು ಹಾಕಿಲ್ಲ, ತುಂಬ ಹೆಲ್ದಿಯಾಗಿರಬೇಕು ಅಲ್ವಾ, ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಕಡಿಮೆನೇ ಹಾಕಿ ಮಾಡಿದ್ದೀನಿ. ಆರಾಮ್ಸಾಗಿ ಮಾಡ್ಕೊಳ್ಳಿ. ಪಾನಿ ಎಲ್ಲ ರೆಡಿ ಆಯಿತು. ಬನ್ನಿ ಇವಾಗ ಇದು ಸ್ಟಫಿಂಗ್ ತುಂಬೋದಕ್ಕೆ ಆಲೂಗೆಡ್ಡೆದು ಮಸಾಲೆ ಎಲ್ಲ ಬೇಕು ಅಲ್ವಾ, ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಮೇನ್ ಕ್ಯಾರೆಟ್ ಬೇಕಾಗುತ್ತೆ, ಹೆಲ್ದಿಯಾಗಿರಬೇಕು. ಇದೆಲ್ಲ ಮಕ್ಕಳು ಕ್ಯಾರೆಟು ಅದೇನೋ ತಿನ್ನೋದಿಲ್ಲ ಅಂತಂದರೆ ಈ ಥರನೂ ಸಹಿತ ಮಾಡ್ಕೊಳ್ಬೋದು. ಏನಪ್ಪ ಇದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ತುರಿದಿಟ್ಕೊಂಡಿರುವಂಥ ಕ್ಯಾರೆಟನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ನನಗೆ ತುಂಬ ಇಷ್ಟ. ಕಡಲೆಕಾಳು ಬೇಯಿಸಿಟ್ಕೊಂಡಿದ್ವಲ್ವ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ವಿಸಲ್ ಕೂಗಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ಆಯಿತು ನನ್ನ ಹತ್ರ ಈರುಳ್ಳಿ ಇರಲಿಲ್ಲ ಅಷ್ಟಾಗಿ, ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಒಂದು 2 ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಬಾಯಿಗೆ ಸಿಗ್ತಾ ಸಿಗ್ತಾ ಅದ್ರ ಮಜನೇ ಬೇರೆ ಇರುತ್ತೆ. ಈರುಳ್ಳಿ ಹಾಕ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹಿತ ಹಾಕ್ಕೊಳ್ತೀನಿ. ಮಸಾಲೆ ನಾನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಇದು ಗೋಲ್ಗುಪ್ಪ ಪ್ಯಾನಿಗೆ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ ಫ್ರೆಂಡ್ಸ್, ಅದನ್ನು ಸಹಿತ ಮಸಾಲೆ 1 ಟೇಬಲ್ ಸ್ಪೂನಷ್ಟು ನೀವು ಮುಂಚೆಯಲ್ಲೇ ಎತ್ತಿಟ್ಕೊಳ್ಬೇಕಾಗುತ್ತೆ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ಅದ್ರ ಟೇಸ್ಟ್ ನೋಡಿ ಹೊಸ್ದಾಗಿ ಮಾಡ್ತಾ ಇರೋದು, ಇದು ನನ್ನ ಸ್ಟೈಲು ಫ್ರೆಂಡ್ಸ್. ಒಂಥರ ಸಖತ್ತು ಟೇಸ್ಟಿಯಾಗಿರುತ್ತೆ. 1 ಟೇಬಲ್ ಸ್ಪೂನಷ್ಟು ಎತ್ತಿಟ್ಕೊಂಡಿದ್ದೆ ಅಲ್ವಾ ಒಂದು ಚಟ್ನಿನ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಕೊತ್ತಂಬರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ 8 ಗಂಟೆ ಮೇಲಾಗಿದೆ. ಮಕ್ಕಳು ಬಾಗ್ಲತ್ರ ಬರೋದು ನೋಡೋದು, ಆಯ್ತಾ ಅಮ್ಮಿ ಆಯ್ತಾ ಅಮ್ಮಿ ಅಂತ. ನಮ್ಮ ಯಶು ತುಂಬ ಕ್ಯೂರಿಯಾಸಿಟಿ, ಎಷ್ಟೋ ದಿನ ಆಗಿತ್ತಲ್ವಾ, ನೀನೇನು ಜಾಸ್ತಿ ದಿನ ಆಯಿತು ಮಾಡೇ ಕೊಟ್ಟಿಲ್ಲ, ಮಾಡಿಕೊಡು ಅಂತ ಕೇಳಿದ್ಲು. ಅದಕ್ಕೆ ಪಾಪ ಮಾಡಿಕೊಡ್ತಾ ಇದ್ದೀನಿ. ಮಕ್ಳಿಗೂ ಪಾಪ ಮಾಡಿಕೊಟ್ಟಿರಲಿಲ್ಲ, ನಾನು ಎಷ್ಟೋ ದಿನ ಆಗಿತ್ತು ತಿಂದ್ಬಿಟ್ಟೆ ಅಂತ ಎಲ್ಲರೂ ಮಾಡ್ತಾಯಿದ್ವಿ. ಬನ್ನಿ ಇವಾಗ ಚಟ್ನಿ ಹಾಕ್ಕೊಂಡಿದ್ದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಇದು ಕೊತ್ತಂಬರಿನ ಮೇಲುಗಡೆ ಹಾಗೆ ಉದುರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ವಿಡಿಯೋ ಬೇಕಿತ್ತು ಫ್ರೆಂಡ್ಸ್, ಆ ಯೂಟ್ಯೂಬ್ ಮಾಡೋರಿಗೆ ಕಷ್ಟ ಗೊತ್ತಾಗಿರೋದು, ತಮ್ನೆಲ್ಗಾಗಿರ್ಬೋದು, ಇನ್ಸ್ಟಾಗ್ರಾಮ್ಗೆ ತಮ್ನೆಲ್ಗಾಗಿರ್ಬೋದು, ಅದೆಲ್ಲ ಸ್ವಲ್ಪ ಬೇಕಾಗುತ್ತೆ ಅಲ್ವಾ, ಅದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ವಿಡಿಯೋನ ಹತ್ತಿರದಿಂದ ತಗೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ, ಹೆಲ್ದಿಯಾಗಿರುತ್ತೆ. ಔಟ್ಸೈಡು ಏನೇನು ಹಾಕಿರ್ತಾರೆ ಏನೋ ಗೊತ್ತಾಗಿರೋದಿಲ್ಲ, ನಮಗೆ ಪರಿಚಯ ಆಗಿದ್ದರೆ ಪರವಾಗಿಲ್ಲ.
ಏನೇನು ಹಾಕಿರ್ತಾರೆ ನಮ್ಗೆ ಅಷ್ಟೊಂದು ತುಂಬ ಹೆಲ್ದಿಯಾಗಿರೋದಿಲ್ಲ, ತುಂಬ ಕ್ಲೀನ್ನೆಸ್ ಇರೋದಿಲ್ಲ. ನೀವು ನೋಡ್ಕೊಂಡು ಮನೇಲಿ ಆದಷ್ಟು ಮಾಡ್ಕೊಂಡು ತಿನ್ನಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ಮತ್ತು ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ. ಏಕೆಂತಂದರೆ ಪಾನಿಗೂ ಉಪ್ಪು ಹಾಕಿರ್ತೀವಿ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರದ ಪುಡಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಚಟ್ನಿ ಹಾಕ್ಕೊಂಡಿದ್ದೀನಿ ಅಲ್ವಾ, ಅದೇ ಖಾರ ಬ್ಯಾಲೆನ್ಸ್ ಆಗಿರುತ್ತೆ. ನಿಮಗೂ ಬೇಕು ಅಂತಂದರೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೋದಕ್ಕೆ ಹೋಗ್ಬಿಡಿ, ಬಾಯಿ ಸಿಕ್ಕರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಮಸಾಲೆ ಎಲ್ಲ ರೆಡಿ ಆಯಿತು, ಪಾನಿನೂ ರೆಡಿ ಆಯಿತು. ಬನ್ನಿ ಪೂರಿ ಒಂದು ಕರ್ಕೊಳ್ಬೇಕು ಅಲ್ವಾ. ಇದೆಲ್ಲ ಪೂರಿ ಕರ್ಕೊಳ್ಬೇಕು ಅಂತಂದರೆ ನೀವು ಪಾನಿಪುರಿ ತಿನ್ನೋ ಟೈಮಲ್ಲೇ ಕರ್ಕೊಳ್ಬೇಕಾಗುತ್ತೆ. ಆಮೇಲೆ ಫಸ್ಟಿಗೆ ಪೂರಿ ಕರ್ದ್ಬಿಟ್ಟು ಇಟ್ಬಿಟ್ರೆ ಫುಲ್ ಮೆತ್ತಗಾಗ್ಬಿಡುತ್ತೆ. ಸ್ಟಾರ್ಟಿಂಗ್ ಹಂಗೆ ಆಗಿದ್ದು. ನಾನು ಫಸ್ಟು ಪೂರಿ ಕರ್ದಿಟ್ಬಿಡೋಣ, ಆಮೇಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಫಸ್ಟಿಗೆ ಪೂರಿ ಕರ್ದಿಟ್ಟಿದ್ನ ಎಲ್ಲ ಒಳಕ್ಕೆ ಹೋಗಿ ಅಪ್ಪಚ್ಚಿ ಆಗ್ಬಿಟ್ಟಿತ್ತು. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದರೆ ಎಲ್ಲ ಗೊತ್ತಾಗೋದಲ್ವ. ನೀವು ಅದಕ್ಕೆ ದಯವಿಟ್ಟು ಈ ಥರ ಒಂದು ತಪ್ಪನ್ನು ಮಾಡೋದಕ್ಕೆ ಹೋಗ್ಬೇಡಿ. ಲಾಸ್ಟಿಗೆ ಪೂರಿನ ತಿನ್ನೋ ಟೈಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಪಾನಿ ಮತ್ತು ಸ್ಟಫಿಂಗ್ ಎಲ್ಲ ರೆಡಿ ಆದಮೇಲೆ ಇವಾಗ ಪೂರಿ ಹಾಕ್ಕೊಳ್ತಾ ಇದ್ದೀನಿ, ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಊದ್ಕೊಳ್ತಾ ಇದೆ ಅಂತ. ಮನೆಯಲ್ಲೇ ಆರಾಮ್ಸೆಗೆ ಮಾಡ್ಕೊಳ್ಬೋದು. ಡಿಮಾರ್ಟಲ್ಲಿ ಒಂದು ಪ್ಯಾಕೆಟು 50 ರುಪೀಸ್ ಒಳಗಡೆನೆ ಒಂದು ಎಷ್ಟಪ್ಪ ಒಂದು 90 ಪೀಸ್ ಒಳಗಡೆ ಬರುತ್ತೆ ಫ್ರೆಂಡ್ಸ್. ನಾವು ಕೌಂಟ್ ಮಾಡಿದಾಗ ಒಂದು 84 ಪೀಸಸ್ ಇತ್ತು. ಸ್ವಲ್ಪ ಮುಂಚೆಲೇ ನಾನು ಯಶಿಕಾಗಿ ಒಂದು 6 ಫ್ರೈ ಮಾಡಿಕೊಟ್ಟಿದ್ದೆ. 90 ಪೀಸ್ ಒಳಗಡೆ ಬರುತ್ತೆ. ಆರಾಮ್ಸೆಗೆ ಮನೆ ಫುಲ್ಲು ಹೊಟ್ಟೆ ತುಂಬ ಅಷ್ಟು ತಿನ್ಕೋಬೋದು. ಎಷ್ಟೊಂದಾಗಿದೆ ನೋಡಿ, ಫುಲ್ಲು ಮಾಡಿದ್ದೀನಿ. ಅಕ್ಕಪಕ್ಕ ಮನೆಗೆಲ್ಲ ಕೊಡಬೇಕು ಅಲ್ವಾ. ಹಾಗೆ ಏನಾದ್ರು ಸ್ಪೆಷಲ್ ಮಾಡಿದ್ದೀನಿ ಅಂತಂದರೆ ಪಕ್ಕದ ಮನೆಯವ್ರಿಗೆ ಕೊಟ್ಟು ಅವ್ರಿಗೆ ಟೇಸ್ಟ್ ಮಾಡಿ ಆ ವಾವ್ ಚೆನ್ನಾಗೈತೆ ಅಂತ ಹೇಳಬೇಕು. ಹಂಗಾದ್ರೆ ನನಗೆ ಸಮಾಧಾನ. ಬೇರೆಯವ್ರ ಹತ್ರ ಸ್ವಲ್ಪ ಒಳ್ಳೆಯದು ಚೆನ್ನಾಗಿದೆ ಅಂತ ಅನ್ನಿಸ್ಕೊಂಡ್ರೆ ನನಗೆ ಸ್ವಲ್ಪ ಅಡುಗೆ ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದೊಂದು ನನಗೆ ರೂಢಿ. ನಿಮಗೂ ಹೀಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಏನೇ ಮಾಡಿರೋ ಅವ್ರಿಗೆ ಸ್ವಲ್ಪ ಚೆನ್ನಾಗಿ ಡಿಸೈನ್ ಮಾಡಿ ಡೆಕೋರ್ ಮಾಡಿ ಅದೆಲ್ಲ ಕೊಡಬೇಕು ನಾನು. ಪಾನಿ ರೆಡಿಯಾಗಿದೆ, ಸ್ಟಫಿಂಗ್ ಮಾಡೋದಕ್ಕೆ ಆಲೂಗೆಡ್ಡೆದು ಸಹಿತ ರೆಡಿಯಾಗಿದೆ, ಪೂರಿನೂ ಸಹಿತ ರೆಡಿಯಾಗಿದೆ. ಇವಾಗ ಬ್ಯಾಟಿಂಗ್ ಮಾಡೋ ಟೈಮು ಮತ್ತು ಸ್ವಲ್ಪ ಡೆಕೋರೇಷನ್ ಸಹಿತ ಮಾಡಬೇಕು. ಬನ್ನಿ, ಇನ್ಸ್ಟಾಗ್ರಾಮ್ ಮಾಡ್ತಾ ಇದ್ದೀನಿ ಅಲ್ವಾ ಫ್ರೆಂಡ್ಸ್, ಹೋಗಿ ನೋಡಿ ಇನ್ಸ್ಟಾಗ್ರಾಮ್ ರೀಲ್ಸ್ ಸಹಿತ ನೋಡಿ. ಇವಾಗ ತುಂಬ ಚೆನ್ನಾಗಿ ಓಡ್ತಾ ಇದೆ. ಬೇಗ ಬೇಗ ಇವಾಗ ಪಾನಿ ಎಲ್ಲ ರೆಡಿಯಾಗಿದೆ, ತಿನ್ನಬೇಕು. ಮಕ್ಕಳಂತೂ ಯಶು ನಂದು ಕೈಯಲ್ಲೇ ಎಳಿತಾ ಇದ್ಲು, ಅಮ್ಮ ಆಯ್ತೇನಮ್ಮ ಆಯ್ತೇನಮ್ಮ ಅಂತ. ಅವಳು ಮಾಡೋ ಅಷ್ಟೊತ್ತಿಗೆ ಒಂದು 5-6 ಪೂರಿ ತಿನ್ಕೊಂಬಿಟ್ಟಿದ್ದಾಳೆ. ಆದರೂ ಸಮಾಧಾನ ಇಲ್ಲ, ಪಾನಿ ಎಲ್ಲ ಬೇಕು ಕೊಡು, ಬೇಗ ಬೇಗ ಕೊಡು ಪ್ಲೀಸ್ ಅಂತ ಕೇಳ್ತಾಯಿದ್ಲು. ಬನ್ನಿ ಮಕ್ಕಳಿಗೆಲ್ಲ ಕೊಟ್ಬಿಡೋಣ ಹಾಕಿ. ಇವಾಗ ನೋಡಿ ಈ ರೀತಿಯಾಗಿದೆ ಫ್ರೆಂಡ್ಸ್. ಒಂದು ಬ್ರೇಷನಷ್ಟು ನಾನು ಪೂರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿರುವಂಥ ಪರ್ಫೆಕ್ಟ್ ಫುಡ್ ಅಂತಲೇ ಹೇಳ್ಬೋದು. ಸಂಜೆ ಸ್ನ್ಯಾಕ್ಸಿಗಾಗಿರ್ಬೋದು, ಇಲ್ಲ ನೈಟಿಗೆ ಸ್ವಲ್ಪ ಮಾಡ್ಕೊಂಡು ತಿನ್ಬೋದು ಆರಾಮ್ಸೆಗೆ. ಕೆಮ್ಮು ಕಫ ಎಲ್ಲ ಕರೆಕ್ಟಾಗಿ ಸ್ವಲ್ಪ ಕ್ಲಿಯರ್ ಆಗುತ್ತೆ. ಯಾಕೆಂತಂದರೆ ನಾವು ಕಾಳುಮೆಣಸು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಹೆಲ್ದಿಯಾಗಿರೋದೇ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ಗ್ಲಾಸ್ ಕುಡಿದ್ಬಿಡಿ ಖಾಲಿ ಹೊಟ್ಟೆಲಿ, ಆಹಾ ಅದ್ರ ಮಜಾನೇ ಬೇರೆ. ಒಂಥರ ಏನು ಕಫ ಇರುತ್ತೆ ಅದೆಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ದೊಡ್ಡ ಮಕ್ಳಿಗೆ ಕುಡಿಸಿ, ಮತ್ತು ಚಿಕ್ಕ ಮಕ್ಳಿಗೆ ಏನಾರು ನಮ್ಮ ಡೋರ ಆ ಥರ ಇದ್ದವ್ರಿಗೆ ಕುಡ್ಸೋದಕ್ಕೆ ಹೋಗ್ಬಿಡಿ, ಮತ್ತು ಭಯ ಆಗುತ್ತೆ. ಅವಳಿಗೆ ಯಾವುದೇ ರೀತಿಯಾಗಿ ಇನ್ನೂ ಏನೂ ಇದು ಮಾಡಿಸಿಲ್ಲ, ಖಾರನೂ ಸಹಿತ ತಿನ್ನಿಸಿಲ್ಲ, ಉಪ್ಪೇ ತಿನ್ನಿಸಿಲ್ಲ, ಇನ್ನೇನು ಖಾರ ತಿನ್ಸೋಕೆ ಹೋಗಲ್ಲ ಫ್ರೆಂಡ್ಸ್, ಇನ್ನು ಯಾವುದೂ ತಿನ್ನಿಸಿಲ್ಲ. ಪಾನಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅಲ್ಲಿ ಆಚೆ ಈಚೆ ವಿಡಿಯೋ ಹೋಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಸ್ಟಫಿಂಗ್ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದೆಲ್ಲ ನಾನೇ ತಿನ್ನೋದಕ್ಕೆ ಹೋಗೋದಿಲ್ಲ, ವಿಡಿಯೋ ಶೂಟ್ ಮಾಡೋದಕ್ಕೆ ಅಂತ ಮಾತ್ರ ಮಾಡ್ತಾ ಇದ್ದೀನಿ. ಮಕ್ಳಿಗೂ ಸಹಿತ ಹಾಕ್ಕೊಡ್ತೀನಿ. ಮೂರು ಜನ ಕಾಯ್ತಾ ಇದ್ದಾರೆ, ಯಶಿಕಾ, ಭುವನು, ಸಾಗರು ಮೂರು ಜನ ಕಾಯ್ತಾ ಇದ್ದಾರೆ. ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಬೇಗ ಮಾಡಿದೆ ಅಂತ ಅನಿಸುತ್ತೆ ನಿಮಗೆ ವಿಡಿಯೋ ನೋಡಿ, ಆದರೆ ನನಗೆ ತುಂಬ ಕಷ್ಟ ಆಯಿತು. ಪಾತ್ರೆ ಎಷ್ಟೊಂದಿದೆ ಅಂತಂದರೆ ಇರಬರೋ ಪಾತ್ರೆ ಎಲ್ಲ ನಮ್ಮದು ಬತ್ಲು ಮನೆಯಲ್ಲೇ ಇಟ್ಬಿಟ್ಟಿದ್ದೆ. ಅದು ಎಣ್ಣೆ ಕಾಯೋಷ್ಟೊತ್ತಿಗೆ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟೆ. ಇಡ್ಲಿ ಪಾತ್ರೆ ಒಂದಿದೆ, ಬೆಳಗ್ಗೆ ಇಡ್ಲಿ ಮಾಡಿದ್ವಿ, ಅದಕ್ಕೆ ಇಡ್ಲಿ ಪಾತ್ರೆ ಒಂದು ನನಗೆ ಅದೇನೋ ಇಡ್ಲಿ ಪಾತ್ರೆ ತೊಳಿಬೇಕು ಅಂದರೆ ಆಗೋದಿಲ್ಲ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ಇವಾಗ ಪಾಪುಗೆಲ್ಲ ಕೊಟ್ಬಿಡೋಣ. ನಮ್ಮ ಅಕ್ಕನ ಮಕ್ಕಳಿಗೆ ಯಶಿಕಾಗೆ 3 ಲೋಟ ಒಂದು 6-6 ಪೂರಿ ಹಾಕೊಟ್ಟಿದ್ದೀನಿ. ಸ್ಟಾರ್ಟಿಂಗ್ ತಿನ್ನಲಿ, ಆಮೇಲೆ ಮತ್ತೆ ಒಂದು 2-2 3-3 ಹಾಕೋಣ ಅಂತ. ಆಮೇಲೆ ಅವಳು ಯಶಿಕಾ ಅಮ್ಮ ಎಲ್ಲರೂ ಲೈನಿಗೆ ನಿಂತ್ಕೋತೀವಿ ಕೊಡಮ್ಮ ಅಂತ ಹೇಳಿದ್ಲು. ಎಲ್ಲರೂ ಲೈನಿಂಗ್ಗೆ ನಿಂತ್ಕೊಳ್ರಿ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರೇ ಐಡಿಯಾ ಮಾಡಿರೋದು ಫ್ರೆಂಡ್ಸ್. ಈ ಥರ ಪಾನಿಪುರಿ, ಗೋಬಿ ಮಂಚೂರಿ ಏನಾದ್ರು ಮಾಡಿದ ಮೇಲೆ ಅವರು ಲೈನಿಗೆ ನಿಂತ್ಕೊಳ್ತಾರೆ. ಫಸ್ಟು ಚಿಕ್ಕವಳು, ಆಮೇಲೆ ಭುವನು, ಆಮೇಲೆ ಸಾಗರಂತೆ. ಬನ್ನಿ ಇವಾಗ ಎಲ್ಲರೂ ಸಹಿತ ಮಕ್ಕಳಿಗೆ ಕೊಟ್ಬಿಡೋಣ. ಪಾಪ ಅವರು ಕಾದಿದ್ಕೂ ಸಹಿತ ಸಾರ್ಥಕ ಆಯ್ತಮ್ಮಿ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿದ್ಯಾ, ಹೋಟೆಲ್ಗಿನ್ನ ಚೆನ್ನಾಗಿ ಮಾಡ್ತೀಯಾ, ಅದಕ್ಕೆ ಹೇಳೋದು ಯಾವಾಗಲೂ ನೀನೇ ಮಾಡು ಅಂತ ಹೇಳ್ತಾ ಇರ್ತಾನೆ ಸಾಗರು. ಏನಾರು ಮಾಡಬೇಕು ಅಂದಾಗ ಬಂದು ಬಂದು ನಿಧಾನಕ್ಕೆ ನೈಸ್ ಮಾಡ್ತಾನೆ, ಅಮ್ಮಿ ಅದು ಮಾಡಿಕೊಡು ಇದು ಮಾಡಿಕೊಡು ಚೆನ್ನಾಗಿರುತ್ತೆ, ನಾನೆಲ್ಲ ಇದು ಮಾಡಿಕೊಡ್ತೀನಿ ಸೋಸ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ ಪಾಪ. ಬನ್ನಿ ಮಕ್ಕಳೆಲ್ಲ ತಿನ್ನಲಿ. ಮೂವರೆಗೂ ಸಹಿತ 6-6 ಪೂರಿ ಹಾಕ್ಕೊಟ್ಟಿದ್ದೀನಿ. ಯಶಿಕಾ ತಿನ್ನಲಿಲ್ಲ ಫ್ರೆಂಡ್ಸ್. ಯಶಿಕಾ ಲಾಸ್ಟಿಗೆ 2 ಬಿಟ್ಟಿದ್ಲು, 4 ತಿಂದ್ಲು. ಇನ್ನು 2 ಸಾಗರ್ಗೊಂದು ಭುವನ್ಗೊಂದು ಕೊಟ್ಬಿಟ್ಟೆ. ನೋಡಿ ಯಶಿಕಾ ತಿನ್ಲ ಬೇಡವಾ ಅಂತ ಇದು ಮಾಡ್ತಾ ಇದ್ದಾಳೆ. ಅವಳು ನೀರು ಮೊದಲೇ ಕೇಳ್ತಾ ಇದ್ದಾಳೆ, ಯಾಕೆಂತಂದರೆ ಖಾರ ಇರುತ್ತೆ ಅಲ್ವಾ, ಮುಂಚೆ ಗೊತ್ತವಳಿಗೆ ಖಾರ ಇರುತ್ತೆ ಅಂತ. ಅದಕ್ಕೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ನೀರು ಕೊಡು ಅಂತ ಹೇಳ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಸಹಿತ ತಿಂದ್ಬಿಟ್ಟು ಎಂಜಾಯ್ ಮಾಡ್ತೀವಿ. ನೀವು ಸಹಿತ ಆರಾಮ್ಸೆಗೆ ಮನೇಲಿ ಮಾಡ್ಕೊಂಡು ತಿನ್ನಿ. ಜಾಸ್ತಿ ನೀವು ಜಾಸ್ತಿ ಜನಕ್ಕೆ ತರಬೇಕು ಅಂದರೆ ಜಾಸ್ತಿ ರೇಟ್ ಆಗುತ್ತೆ. ಆರಾಮ್ಸೆಗೆ ಒಂದು 50 ರೂಪಾಯಿ ಕೊಟ್ಟರೆ ಸಿಗುತ್ತೆ ಎಷ್ಟೊಂದು. ನಾನು ನೋಡಿ ತಿಂತಾಯಿದ್ದೀನಿ, ಚೆನ್ನಾಗಿತ್ತು ಮಾತ್ರ. ಇನ್ನು ಇವಾಗಲೂ ನೋಡ್ತಾಯಿದ್ದೆ, ಇನ್ನೂ ಒಂದೆರಡು ತಿನ್ನೋಣ ಅಂತ ಅನ್ನಿಸ್ಬಿಡ್ತು. ನಾನಂತೂ ಡೋರ ಬೇರೆ ಹೇಳ್ತಾ ಇದ್ಲ, ನಿಜ ಯಾಕೆ ಹೇಳಬೇಕು ಫ್ರೆಂಡ್ಸ್, ನಿಜ ಹೇಳಬೇಕು, ಚೆನ್ನಾಗಿ ತಿಂದೇ ಇಲ್ಲ, ಅಷ್ಟೊಂದು ಫೀಲ್ ಮಾಡ್ಕೊಂಡು ತಿನ್ನೋದಕ್ಕೆ ಆಗಲಿಲ್ಲ. ನಮ್ಮ ಡೋರಾ ಅಳ್ತಾ ಇದ್ಲು ಅಲ್ವಾ, ಅದಕ್ಕೆ ಎಷ್ಟೋ ಹೊತ್ತಾಗಿತ್ತು, 1 ಅವರ್ ಮೇಲೇ ಆಗಿತ್ತು. ಅವಳನ್ನ ಹಿಡ್ಕೊಂಡೆ ಅಮ್ಮ ಅಮ್ಮ ಅಂತ ಇದ್ಲು. ಇವಾಗ ಬೇರೆ ಅಮ್ಮ ಅಮ್ಮ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ. ಅದಕ್ಕೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ತಿಂದು ನಾನು ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ರೆಸಿಪೀಸು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತ ಅನ್ನೋರು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಇವಾಗಲೇ ಹೋಗಿ ಜಾಯ್ನ್ ಆಗಿ. ಮತ್ತು ಯಾರಿಗ್ಯಾರೆಲ್ಲ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ನೋಡಿ, ಅವರು ಸಹಿತ ಜಾಬ್ ಪಡ್ಕೊಳ್ಬೇಕು ಅಂತ ಅಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡಿ, ಇಲ್ಲೇ ಮೆಸೇಜ್ ಮಾಡಿ, ಇಲ್ಲ ಅಂತಂದರೆ ಬೇಗ ಆದಷ್ಟು ಬೇಗ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಪುಟಾಣಿ ಫ್ಯಾಮಿಲಿಗೂ ಸಹಿತ ನೀವು ಸಪೋರ್ಟ್ ಮಾಡಿದರೆ ನಾನು ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಹೋಗ್ತಿರ್ಬೋದು. ಮತ್ತು ಜಾಬ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ವಿಡಿಯೋ ಮುಂದೆ ನೋಡ್ತಾ ಹೋಗಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್, ಮತ್ತೆ ತಿಂತಾ ಇದ್ದೀನಿ ಇಲ್ಲಿ ವಿಡಿಯೋಗೆ ಬೇಕು ಅಂತ ಹೇಳ್ಬಿಟ್ಟು.
ಯಶಿಕನೂ ಜಾಸ್ತಿ ತಿಂದಿಲ್ಲ, ಇದನ್ನೇ ಸಾಗರ್ಗೆಲ್ಲ ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ನೋಡಿ ಯಶಿಕಾ, ಯಶಿಕಾ ಬಾಯ್ ಮಾಡಮ್ಮ.
Bye.
Love you all.
Love.
Take care.
Take care.
Bye bye.
Bye bye.
ಹ್ಞೂ.